Friends, welcome to my YouTube channel Shreyanka Kannada vlogs. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ ಪೋಸ್ಟ್ ಆಫೀಸ್ ಶೇಮ್ ಬಗ್ಗೆ ಮಾತಾಡೋಣ ಅಂತ. ಪೋಸ್ಟ್ ಆಫೀಸಲ್ಲಿ ಯಾವ್ಯಾವ ಸ್ಕೀಮ್ ಒಳ್ಳೆ best ಸ್ಕೀಮ್ ಇದೆ, ನಾವು ನನ್ನ ಮಕ್ಕಳಿಗೋಸ್ಕರ ನಾನು ಯಾವ ಸ್ಕೀಮ್ ಮಾಡಿಸಿದ್ದೀನಿ, ಯಾವೆಲ್ಲ ಅಕೌಂಟ್ ಓಪನ್ ಮಾಡಿಸಿದ್ದೀನಿ ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಕೂಡ ಮಾಡಿಸಿದ್ದೀನಿ ನನ್ನ ಇಬ್ಬರು ಮಕ್ಕಳ ಹೆಸರಲ್ಲಿ. ನನ್ನ ಮಗನ ಹೆಸರಲ್ಲಿ PPF account ಮಾಡಿಸಿದ್ದೀನಿ, ನನ್ನ ಮಗಳನ ಹೆಸರಲ್ಲಿ SSY ಮಾಡಿಸಿದ್ದೀನಿ. ನೋಡಿ, ನಾನು ಏನು ಸುಳ್ಳು ಹೇಳ್ತಿಲ್ಲ, ಇದು ನಂಬರ್ ನಾನು ಹೈಡ್ ಮಾಡ್ತಾಯಿದ್ದೀನಿ, ಪರ್ಸ್ನಲ್ ಇಶ್ಯೂಸ್ ಆಗಬಾರ್ದು ಅಂತ. ಒಂದು ಸುಕನ್ಯಾ ಯೋಜನೆ, ಇನ್ನೊಂದು PPF account post ಆಫೀಸಲ್ಲಿ ನಾನು ಮಾಡಿಸಿರೋದು. ತುಂಬಾ ಯೂಸ್ಫುಲ್ ಆಗಿದೆ ನನಗೆ. ನನ್ನ ಮಗನ ಹೆಸರಲ್ಲಿ 2000, ನನ್ನ ಮಗಳ ಹೆಸರಲ್ಲಿ ನಾನು ತಿಂಗಳ ತಿಂಗಳ ಹಾಕ್ತೀನಿ. ಸರ್ಕಾರದಿಂದ ಒಂದು ವರ್ಷಕ್ಕೊಂದ್ಸರಿ ನಮಗೆ ಇಂಟ್ರೆಸ್ಟ್ ಆ್ಯಡ್ ಮಾಡಿ ಕೊಡ್ತಾರೆ. ಇಂಟ್ರೆಸ್ಟ್ ರೇಟ್ ಏನಿದೆಯಪ್ಪ ಅಂದರೆ 8.2 ಇದೆ. 8.2 ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ 8.2% ಕೊಡ್ತಾ ಇದ್ದಾರೆ. ಮತ್ತು PPF ಅಕೌಂಟಲ್ಲಿ 7.2%, ಅದರಲ್ಲಿ ಸ್ವಲ್ಪ ಕಮ್ಮಿ ಗಂಡು ಮಕ್ಕಳಿಗೋಸ್ಕರ. ನಾವು ಗಂಡು ಮಕ್ಕಳಿಗೋಸ್ಕರನೂ ಹೆಣ್ಮಕ್ಳಿಗೋಸ್ಕರನೂ ಎಲ್ಲ ಸ್ಕೀಮ್ಗಳು ಪೋಸ್ಟ್ ಆಫೀಸಲ್ಲಿ ಸಿಗುತ್ತೆ. ನೀವು ಹೋಗಿ ವಿಚಾರಿಸಿ ಅಕೌಂಟ್ ಮಾಡಿಸಿ ನಿಮ್ಮ ಮಕ್ಕಳಿಗೆ. ಫ್ಯೂಚರಲ್ಲಿ ಅವ್ರಿಗೇನು ತೊಂದರೆ ಆಗಬಾರ್ದು. ನಾವು ಇವಾಗಿಂದಲೇ ಸ್ವಲ್ಪ ಸೇವಿಂಗ್ ಮಾಡಿಕೊಂಡ್ರೆ ಅವ್ರು ನಮಗೇನೆ ಮುಂದೆ ಎಲ್ಪ್ ಆಗುತ್ತೆ. ಅವ್ರಿಗೆ ಎಜುಕೇಷನ್ಗಿರ್ಬೋದು, ಮತ್ತೊಂದಕ್ಕೆ ಏನಾದ್ರೂ ತುಂಬಾ ಎಲ್ಪ್ ಆಗುತ್ತೆ. ಆದ್ದರಿಂದ ನಾವು ಇವಾಗಿಂದಲೇ ಅವರ ಹೆಸರಲ್ಲಿ ಅಕೌಂಟ್ ಮಾಡಿಸಿ ನಾನು ಅಮೌಂಟ್ ಹಾಕ್ತಾಯಿದ್ದೀನಿ. ತುಂಬಾ ಒಳ್ಳೆಯ ಶೇಮ್ ಇದು ಪೋಸ್ಟ್ ಆಫೀಸಲ್ಲಿ. ನಮಗೇನಾದರೂ ನಾವು 15 ವರ್ಷದವರೆಗೂ ಇದರಲ್ಲಿ ಅಮೌಂಟ್ ಹಾಕಬೇಕು. ಸುಕನ್ಯಾ ಸಮೃದ್ಧಿ ಯೋಜನೆ ಆಗಿರಲಿ, PPF same ಎರಡೂ ಕೂಡ ಸೇಮೇ ಅಂದ್ಕೊಳ್ಳಿ. PPFಲ್ಲಿ ಕೂಡ 1.5 ಲಕ್ಷ ಹಾಕಬೇಕು. ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲೂ ಕೂಡ 1.5 ಲಕ್ಷ ನಾವು ವರ್ಷಕ್ಕೆ ಹಾಕ್ಬೋದು. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ಬಂದರು SSY ಅಂತ ಅಂದರೆ ಏನು ಅಂತ. SSY ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. 10 ವರ್ಷಗಿನ ಒಳಗಿನ ಹೆಣ್ಣು ಮಕ್ಕಳಿಗೆ ಮಾಡಿಸುವಂಥ ಅಕೌಂಟ್ ಸುಕನ್ಯಾ ಸಮೃದ್ಧಿ ಯೋಜನೆ. ಒಂದು ಮನೆಯಲ್ಲಿ ಎರಡು ಮಕ್ಕಳಿಗೆ, ಎರಡು ಹೆಣ್ಣು ಮಗುಗೆ ಈ ಅಕೌಂಟ್ ಮಾಡಿಸ್ಬೋದು. ಒಂದು ಮಗು ಹೆಸರಲ್ಲಿ ಒಂದೇ ಅಕೌಂಟ್ ಮಾಡಿಸೋದಕ್ಕಾಗೋದು ಸುಕನ್ಯಾ ಸಮೃದ್ಧಿ ಯೋಜನೆ. ಅಕಸ್ಮಾತ್ ಎರಡು ಹೆಣ್ಮಗು ಇದೆ ಒಂದು ಮನೇಲಿ ಅಂದರೆ ಎರಡು ಅಕೌಂಟ್ ಮಾಡಿಸ್ಬೋದು. ನೆಕ್ಸ್ಟ್ ಬಂದು ಅಕೌಂಟ್ ನಾವೆಲ್ಲಿ ಓಪನ್ ಮಾಡಿಸ್ಬೇಕು ಅಂತ. ನಾವು ಬ್ಯಾಂಕಲ್ಲಾದರೂ ಮಾಡಿಸ್ಬೋದು, ನಮ್ಮ ನಿಯರ್ ಪೋಸ್ಟ್ ಆಫೀಸಲ್ಲಾದರೂ ಮಾಡಿಸ್ಬೋದು. ನಾನು ಬಂದು ಪೋಸ್ಟ್ ಆಫೀಸಲ್ಲಿ ಮಾಡಿಸಿದ್ದೀನಿ. ಪೋಸ್ಟ್ ಆಫೀಸಲ್ಲಿ best ಅನ್ನಿಸ್ತು, ಆದ್ದರಿಂದ ನಾನು ಪೋಸ್ಟ್ ಆಫೀಸಲ್ಲಿ ಮಾಡಿಸಿದ್ದೀನಿ. ಹೇಗೆ ಅಕೌಂಟ್ ಓಪನ್ ಮಾಡಿಸೋದು ಅಂದರೆ, ಅಕೌಂಟ್ ಓಪನ್ ಮಾಡಿಸೋದಕ್ಕೆ 250 ರುಪಿ ತೊಗೊತಾರೆ. 250 ರುಪಿ ಪ್ರತಿ ವರ್ಷ ನಾವು ಕಟ್ಟಬೇಕು, ಅಕೌಂಟ್ ರನ್ನಿಂಗಲ್ಲಿ ಇರಬೇಕು ಅಂದರೆ.
ಇದರಲ್ಲಿ ನಾವು ಎಷ್ಟು ವರ್ಷಕ್ಕೆ ಎಷ್ಟು ಲಿಮಿಟು ಅಮೌಂಟ್ ಕಟ್ಬೋದು ಅಂದರೆ 1.5 ಲಕ್ಷ ನಾವು ವರ್ಷಕ್ಕೆ ಇಷ್ಟು ಲಿಮಿಟ್ ಇದೆ, 1.5 ಲಕ್ಷ ನಾವು ಕಟ್ಬೋದು. 1.5 ಲಕ್ಷ ಮೇಲೆ ಕಟ್ಟೋಂಗಿಲ್ಲ. ನಾವು ತಿಂಗಳ ತಿಂಗಳ ನಾನು ಕಟ್ತೀನಿ 2,000 ರೂಪಾಯಿ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಕಟ್ಬೋದು. 500 ಇದ್ದರೆ 500, 1,000, 3,000, 2,000. ನಾನು 2,000 ರೂಪಾಯಿ ಕಟ್ತಾಯಿದ್ದೀನಿ ನನ್ನ ಮಗಳ ಹೆಸರಲ್ಲಿ. ಬಂದು ಎಷ್ಟಿದೆ ಅಂದರೆ ಇವಾಗ 25ಅಲ್ಲಿ ಬಂದು 2025ಅಲ್ಲಿ ಬಂದು 8.2% ಬಡ್ಡಿ ಇದೆ. ಫ್ಯೂಚರಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಕೂಡ ಆಗ್ಬೋದು. ಪ್ರತಿ ವರ್ಷ ಸಂಯುಕ್ತ ಬಡ್ಡಿ ಲೆಕ್ಕ ಹಾಕಿ ಅವರು ಪ್ರತಿ ವರ್ಷ ಬಡ್ಡಿ ನಮ್ಮ ಅಕೌಂಟ್ಗೆ ಹಾಕ್ತಾರೆ. ನಾವು ಎಷ್ಟು ಅಮೌಂಟ್ ಹಾಕಿರ್ತೀವಿ ಅದನ್ನೆಲ್ಲ ಕ್ಯಾಲ್ಕುಲೇಟರ್ ಮಾಡಿಬಿಟ್ಟು ಅವರು ಪ್ರತಿ ವರ್ಷ ನಮ್ಮ ಅಕೌಂಟ್ಗೆ ಇಂಟ್ರೆಸ್ಟ್ ಹಾಕ್ತಾರೆ. ಒಂದು ಪಾವತಿ ಅವಧಿ ಮತ್ತು ಮೆಚುರಿಟಿ, ನಾವು ಯಾವ ದಿನದಿಂದ ಅಕೌಂಟ್ ಓಪನ್ ಮಾಡಿಸಿರ್ತೀವಿ ಆ ದಿನದಿಂದ 21 ವರ್ಷಗಳವರೆಗೂ ಮೆಚೂರಲ್ ಆಗುತ್ತೆ ಅಕೌಂಟು. ನೀವೇನಾದರೂ ಮಗಳು ಮದುವೆ 18 ವರ್ಷಕ್ಕೆ ನಾವು ಮಾಡ್ತೀವಿ ಅಂದರೆ ಅಮೌಂಟ್ ತೊಗೊಂಡು ನೀವು ಅಕೌಂಟ್ ಕ್ಲೋಸ್ ಮಾಡಿಸ್ಬೋದು. 18 ವರ್ಷಕ್ಕೆ ಏನಾದರೂ ನೀವು ಅಮೌಂಟ್ ತೊಗೊಂಡ್ರೆ ನಿಮಗೆ ಮೆಚುರಿಟಿ ಅಮೌಂಟ್ ಸಿಗೋದಿಲ್ಲ. 21 ವರ್ಷದವರೆಗೂ ಬಿಟ್ಟರೆ ನಾವು ಅಕೌಂಟಲ್ಲಿ ನಮಗೆ ಮೆಚುರಿಟಿ ಅಮೌಂಟ್ ಸಿಗುತ್ತೆ. 18 ವರ್ಷದವರೆಗೂ ನೀವು ಎಷ್ಟು ಅಮೌಂಟ್ ಕಟ್ಟಿರ್ತೀರ ನಿಮ್ಗೆ ಅಷ್ಟು ಅಮೌಂಟು ಪ್ಲಸ್ ಇಂಟ್ರೆಸ್ಟ್ ಸೇರಿಸಿ ನಿಮಗೆ ಸಿಗುತ್ತೆ. ಇಂದ ನಾವು 15 ವರ್ಷಗಳವರೆಗೆ ನಾವು ಅಮೌಂಟ್ ಕಟ್ಟಬೇಕು. 15 ವರ್ಷದೊಳಗಡೆ ಕಟ್ಟಿ 21 ವರ್ಷದ ಒಳಗಡೆ ನಾವು ಬಿಡಬೇಕು. ಆವಾಗ ಮೆಚೂರಲ್ ಆಗುತ್ತೆ ಅಮೌಂಟು. ಈ ಅಕೌಂಟಲ್ಲಿ ಏನು ಬೆನಿಫಿಟ್ಸ್ ಇದೆ ಅಂದರೆ ನಮಗೆ ಟ್ಯಾಕ್ಸ್ ಫ್ರೀ, ಟ್ಯಾಕ್ಸ್ ಬೆನಿಫಿಟ್ಸ್. ನಮಗೆ 1.5 ಲಕ್ಷದವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ. ನಮಗೆ ಇಂಟ್ರೆಸ್ಟ್ ಎಲ್ಲ ಸೇರಿಸಿ ನಾವು 21 ವರ್ಷಕ್ಕೂ ಅಮೌಂಟ್ ತೊಗೊಂಡ್ರು ನಮಗೆ ಫುಲ್ ಅಮೌಂಟ್ ಸಿಗುತ್ತೆ, ಯಾವುದೇ ರೀತಿ ಟ್ಯಾಕ್ಸ್ ಕಟ್ ಆಗೋದಿಲ್ಲ. ಅನುಕೂಲ ಏನಂದರೆ ಪ್ರೀ ಮೆಚುರಿಟಿ ವಿತ್ಡ್ರಾ ಅಂತಾನೂ ಇದೆ. ನಮಗೇನಾದರೂ ನಾವು ನನ್ನ ಮಗಳು ಏನಾದರೂ 10th pass ಆದರೆ ನಮಗೇನಾದರೂ ಎಜುಕೇಷನಲ್ಗೆ ಅಮೌಂಟ್ ಬೇಕು ಅಂದರೆ 50%ವರೆಗೂ ನಾವು ಅಮೌಂಟ್ ತೊಗೋಬೋದು ಅದರಲ್ಲಿ, ಓಕೆನಾ? ಅದಕ್ಕೆ ಅಕೌಂಟ್ ಓಪನ್ ಮಾಡಿಸೋದಕ್ಕೆ ಏನು ಬೇಕಂದರೆ ಮಗುದು ಬರ್ತ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಬೇಕೇ ಬೇಕು, ಮತ್ತು 2 ಫೋಟೋಸ್, ಮತ್ತು ತಂದೆ ಅಥವಾ ತಾಯಿದು 2 photos, Aadhaar card, PAN card compulsory ಬೇಕು. ನಾನು ನನ್ನ ಮಗನಿಗೆ PPF account ಕೂಡ ಮಾಡಿಸಿದ್ದೀನಿ. PPF account ಕೂಡ ಸೇಮ್ ಇದೇ ಥರ 1.5 ಲಕ್ಷ ಒಂದು ವರ್ಷದಲ್ಲಿ ಹಾಕ್ಬೋದು. 15 ವರ್ಷಗಳವರೆಗೂ ಕಟ್ಟಬೇಕು, ಸೇಮ್ ಪ್ರೊಸೀಜರ್. ಆದರೆ ಇದರಲ್ಲಿ ಇಂಟ್ರೆಸ್ಟ್ ಕಮ್ಮಿ, 7.2. ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ 8.2 ಇಂಟ್ರೆಸ್ಟ್ ಸಿಗ್ತಿದೆ. ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಜಾಸ್ತಿ ಇಂಟ್ರೆಸ್ಟ್ ಇದೆ. ಇದು ಗಂಡು ಮಕ್ಕಳಿಗೋಸ್ಕರ ನಾನು ನನ್ನ ಮಗಳಿಗೆ ಮಾಡಿಸಿದ್ದೀನಿ. ನನ್ನ ಮಗನಿಗೂ ಒಂದಿರಲಿ, ಫ್ಯೂಚರಲ್ಲಿ ಅವನಿಗೂ ಹೆಲ್ಪ್ ಆಗುತ್ತೆ ಅಂತ ಅವನಿಗೂ ಒಂದು PPF account ಮಾಡಿಸಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಕೊಡಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye bye.